ಹತ್ತನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪದ್ಯಭಾಗ ಒಂದು, bodi vrukshada haadu, Basavaraj ಸಬರದ ಪದಕಟ್ಟಿ ಹಾಡೇನ. ಕೃತಿಕಾರರ ಪರಿಚಯ, ಕವಿ ಪರಿಚಯ. ಬಸವರಾಜ್ ಸಬರದವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕೊಪ್ಪಳ ಜಿಲ್ಲೆಯ ಕುಕನೂರಿನಲ್ಲಿ ಜನಿಸಿದರು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕೊಪ್ಪಳ ಜಿಲ್ಲೆಯ ಕುಕನೂರಿನಲ್ಲಿ ಜನಿಸಿದರು. ಇವರು ನನ್ನವರ ಹಾಡು, ಹೋರಾಟ, ನೂರು ಹನಿಗಳು, ಬೆಳದಿಂಗಳು ಬಿಸಿಲ ಬಿಸಿಲಾತು, ನರಬಲಿ, ಬೆಳ್ಳಕ್ಕಿ ಸಾಲು ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಇವರಿಗೆ ಕಾವ್ಯಾನಂದ ಪ್ರಶಸ್ತಿ, ಸಾಹಿತ್ಯ ಶ್ರೀ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿಗಳು ದೊರೆತಿವೆ. ಇವರು ಇವರ ಪ್ರಮುಖ ಕೃತಿಗಳೆಂದರೆ ನನ್ನವರ ಹಾಡು, ಹೋರಾಟ, ನೂರು ಹನಿಗಳು, ಬೆಳದಿಂಗಳು ಬಿಸಿಲಾತು, ನರಬಲಿ, ಬೆಳ್ಳಕ್ಕಿ ಸಾಲು ಮೊದಲಾದವು. ಇವರಿಗೆ ಕಾವ್ಯಾನಂದ ಪ್ರಶಸ್ತಿ, ಸಾಹಿತ್ಯ ಶ್ರೀ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿಗಳು ದೊರೆತಿವೆ. ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಸಿದ್ಧಾರ್ಥ ಬುದ್ಧನಾದ ಪರಿಯನ್ನು ಕವಿ ಎಂತಹ ಕಥೆಯೆಂದು ಬಣ್ಣಿಸಿದ್ದಾರೆ? ಉತ್ತರ, ಸಿದ್ಧಾರ್ಥ ಬುದ್ಧನಾದ ಪರಿಯನ್ನು ಕವಿ ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯೆಂದು ಬಣ್ಣಿಸಿದ್ದಾರೆ. ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯೆಂದು ಬಣ್ಣಿಸಿದ್ದಾರೆ. ಪ್ರಶ್ನೆ ಎರಡು, ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ಹೊಳೆದದ್ದೇನು? ಉತ್ತರ, ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ನಾಡಿನರ್ಥ ಹೊಳೆಯಿತು. ನಾಡಿನ ಅರ್ಥ ಹೊಳೆಯಿತು. ಪ್ರಶ್ನೆ ಮೂರು, ಸಿದ್ಧಾರ್ಥನು ಕಾಡಿನಿಂದ ನಾಡಿನತ್ತ ಏಕೆ ಹೊರಟನು? ಉತ್ತರ, ಸಿದ್ಧಾರ್ಥನು ಪ್ರೀತಿಯನ್ನು ಹುಡುಕಿಕೊಂಡು ಹೋದನು. ಪ್ರೀತಿಯನ್ನು ಹುಡುಕಿಕೊಂಡು ಹೋದನು. ಪ್ರಶ್ನೆ ನಾಲ್ಕು, ಬುದ್ಧನು ಅರಿತುಕೊಂಡ ಬದುಕಿನ ಸತ್ಯವೇನು? ಉತ್ತರ, ಬುದ್ಧನು ಪ್ರೀತಿ ದೊಡ್ಡದೆಂಬ ಬದುಕಿನ ಸತ್ಯವನ್ನು ಅರಿತುಕೊಂಡನು. ಪ್ರೀತಿ ದೊಡ್ಡದೆಂಬ ಬದುಕಿನ ಸತ್ಯವನ್ನು ಅರಿತುಕೊಂಡನು. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು, ಸಿದ್ಧಾರ್ಥನಿಗೆ ನಾಡಿನ ಅರ್ಥ ತಿಳಿದ ಸಂದರ್ಭವನ್ನು ಕವಿ ಏನೆಂದು ಬಣ್ಣಿಸಿದ್ದಾನೆ? ಉತ್ತರ, ಕಾಡು ಕಾಡುಗಳಲ್ಲಿ ಅಲೆದ ಸಿದ್ಧಾರ್ಥನಿಗೆ ನಾಡಿನ ಅರ್ಥ ಹೊಳೆಯುತ್ತದೆ. ಕೋಗಿಲೆಯ ಹಾಡು ದೂರದಿಂದ ಕೇಳಿಬರುತ್ತದೆ. ಕೋಗಿಲೆಯ ಹಾಡು ದೂರದಿಂದ ಕೇಳಿಬರುತ್ತದೆ. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಬೆಳಗುತ್ತದೆ. ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಈ ರೀತಿ ಕವಿ ಸಿದ್ಧಾರ್ಥನಿಗೆ ನಾಡಿನ ಅರ್ಥ ತಿಳಿದ ಸಂದರ್ಭವನ್ನು ಬಣ್ಣಿಸಿದ್ದಾನೆ.
ಪ್ರಶ್ನೆ ಎರಡು, ಸಿದ್ಧಾರ್ಥನು ಬುದ್ಧನಾದ ಸಂದರ್ಭದಲ್ಲಿ ಕಾಡಿನ ತುಂಬ ಪ್ರೀತಿ ಹೇಗೆ ತುಂಬಿಕೊಂಡಿತು? ಉತ್ತರ, ಸಿದ್ಧಾರ್ಥನು ಬುದ್ಧನಾದ ಸಂದರ್ಭದಲ್ಲಿ ಕಾಡಿನ ತುಂಬ ಪ್ರೀತಿಯ ಹೊಳೆ ಕೋಡಿಯಂತೆ ಹರಿಯಿತು. ಪ್ರೀತಿಯ ಹೊಳೆ ಕೋಡಿಯಂತೆ ಹರಿಯಿತು. ಹಕ್ಕಿಗಳ ಗೂಡಿನಲ್ಲಿ ಹೊಸ ರಾಗ ಕೇಳಿತು. ಮಕರಂದ ಸವಿಯಲೆಂದು ದುಂಬಿ ಹೂವ ಸೇರಿತು. ಮರವನ್ನು ಅಪ್ಪಿಕೊಂಡ ಬಳ್ಳಿ ಹೂವ ಮುಡಿದು ಕುಣಿಯುವಂತೆ ಕಂಡಿತು. ಮುಂದಿನ ಪ್ರಶ್ನೆ, ಸಿದ್ಧಾರ್ಥನು ಕಂಡುಕೊಂಡ ಬದುಕಿನ ಗೂಢಾರ್ಥವೇನು? ಉತ್ತರ, ಕಾಡು ಕಾಡು ಅಲೆದ ಸಿದ್ಧಾರ್ಥನಿಗೆ ನಾಡಿನರ್ಥ ಹೊಳೆಯಿತು. ಬೋಧಿವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಮಹಾಜ್ಞಾನಿಯಾಗಿ ಕಾಡಿನಿಂದ ಎದ್ದು ನಾಡಿನತ್ತ ಹೊರಟನು. ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬಂದನು. ತಪಸ್ಸಿಗಿಂತ ಜೀವಪ್ರೀತಿ ದೊಡ್ಡದೆಂದು ಸಿದ್ಧಾರ್ಥನು ಬದುಕಿನಲ್ಲಿ ಕಂಡುಕೊಂಡ ಗೂಢಾರ್ಥವಾಗಿದೆ. ತಪಸ್ಸಿಗಿಂತ ಜೀವಪ್ರೀತಿ ದೊಡ್ಡದು. ಇದನ್ನು ಸಿದ್ಧಾರ್ಥನು ಬದುಕಿನಲ್ಲಿ ಕಂಡಿಕೊ ಕಂಡುಕೊಂಡ ಗೂಢಾರ್ಥವಾಗಿದೆ. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಸಿದ್ಧಾರ್ಥನು ಬುದ್ಧನಾದ ಪರಿ ಹೇಗೆ? ಉತ್ತರ, ಸಿದ್ಧಾರ್ಥನು ಸುಖಭೋಗಗಳಿಂದ ಜೀವನದ ಗುರಿ ಸಾಧಿಸಲು ಸಾಧ್ಯವಿಲ್ಲ ಎಂಬುದನ್ನು ಅರಿತನು. ಸುಖಭೋಗಗಳಿಂದ ಜೀವನದ ಗುರಿ ಸಾಧಿಸಲು ಸಾಧ್ಯವಿಲ್ಲ. ಏಕಾಂಗಿಯಾಗಿ ಮಧ್ಯರಾತ್ರಿಯಲ್ಲಿ ವೀರನಂತೆ ಎದ್ದನು. ಮಡದಿ, ಮಗು ಮತ್ತು ಅರಮನೆಯ ಮೋಹವನ್ನು ತೊರೆದು ಕಾಡಿನ ದಾರಿ ಹಿಡಿದನು. ಗೊತ್ತು ಗುರಿ ಇಲ್ಲದಂತೆ ಕತ್ತಲಲ್ಲಿ ನಡೆದನು. ಕಾಡು ಕಾಡು ಅಲೆದ ಅವನಿಗೆ ನಾಡಿನರ್ಥ ಹೊಳೆಯಿತು. ಕೋಗಿಲೆಯ ಹಾಡು ದೂರದಿಂದ ಕೇಳಿಬರುತ್ತದೆ. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಬೆಳಗುತ್ತದೆ. ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಕಾಡು ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು. ಸಿದ್ಧಾರ್ಥನು ತನ್ನನ್ನು ತಾನು ತಿಳಿದು ಮಹಾಜ್ಞಾನಿಯಾಗಿ ಕಾಡಿನಿಂದ ನಾಡಿಗೆ ಹೊರಟನು. ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬಂದನು. ತಪಸ್ಸಿಗಿಂತ ಜೀವಪ್ರೀತಿ ದೊಡ್ಡದೆಂದು ಅರಿತು ಸಿದ್ಧಾರ್ಥನು ಬುದ್ಧನಾದನು. ಮುಂದಿನ ಪ್ರಶ್ನೆ, ಸಿದ್ಧಾರ್ಥನು ಬುದ್ಧನಾದ ಸಂದರ್ಭದಲ್ಲಿ ಪ್ರಕೃತಿ ಕವಿಗೆ ಹೇಗೆ ಕಂಡುಬಂದಿತು? ಉತ್ತರ, ಮರವನ್ನು ಅಪ್ಪಿಕೊಂಡ ಬಳ್ಳಿ ಹೂವ ಮುಡಿದು ನಕ್ಕಿತು. ಹಕ್ಕಿ ತನ್ನ ಮರಿಗೆ ಗುಟುಕು ಕೊಟ್ಟು ಹಾರಿತು. ಹುತ್ತದಿಂದ ಇರುವೆ ಗುಂಪು ಸಾಲುಗಟ್ಟಿ ನಡೆಯಿತು. ಬೆಳ್ಳಕ್ಕಿಯ ಗುಂಪು ಬಾನಿಗೆ ಏಣಿಯನ್ನು ಹಾಕುವಂತೆ ಕಂಡವು. ಕಾಡ ತುಂಬ ಪ್ರೀತಿಯ ಹೊಳೆಯು ಕೋಡಿಯಂತೆ ಹರಿಯಿತು. ಹಕ್ಕಿಗಳ ಗೂಡಿನಲ್ಲಿ ಹೊಸ ರಾಗ ಕೇಳಿ ಕೇಳಿಬಂತು. ಮಕರಂದ ಸವಿಯಲೆಂದು ದುಂಬಿ ಹೂವ ಸೇರಿತು. ಗಿಡಗಿಡವು ಅಪ್ಪಿಕೊಂಡು ಕುಣಿಯುವಂತೆ ಕಂಡಿತು. ಈ ರೀತಿ ಸಿದ್ಧಾರ್ಥನು ಬುದ್ಧನಾದ ಸಂದರ್ಭದಲ್ಲಿ ಪ್ರಕೃತಿ ಕವಿಗೆ ಕಂಡುಬಂದಿತು.
ಮುಂದಿನ ಮುಖ್ಯ ಪ್ರಶ್ನೆ, ಸಂದರ್ಭದೊಡನೆ ವಿವರಿಸಿ. ಒಂದು, ಗೊತ್ತು ಗುರಿ ಇಲ್ಲದೆ ಕತ್ತಲಲ್ಲಿ ನಡೆದನು. ಆಯ್ಕೆ. ಈ ವಾಕ್ಯವನ್ನು ಬಸವರಾಜ್ ಸಬರದ ಅವರು ಬರೆದಿರುವ ಪದಕಟ್ಟಿ ಹಾಡೇನ ಕೃತಿಯಿಂದ ಆಯ್ದ ಬೋಧಿ ವೃಕ್ಷ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ, ಈ ಮಾತನ್ನು ಕವಿಗಳು ಹೇಳಿದ್ದಾರೆ. ಸಿದ್ಧಾರ್ಥನು ಜೀವನದ ಸತ್ಯವನ್ನು ಅರಿಯಲು ಮಡದಿ, ಮಗು ಮತ್ತು ಅರಮನೆಯ ಮೋಹವನ್ನು ತೊರೆದು ಮಧ್ಯರಾತ್ರಿಯಲ್ಲಿ ಕಾಡಿನ ದಾರಿ ಹಿಡಿದು ಹೊರಟಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ಸಿದ್ಧಾರ್ಥನ ಪ್ರೀತಿ ಹುಡುಕಾಟದ ತವಕ ಈ ವಾಕ್ಯದ ಸ್ವಾರಸ್ಯ. ಪ್ರೀತಿ ಹುಡುಕಾಟದ ತವಕ. ಪ್ರಶ್ನೆ ಎರಡು, ಕಾಡ ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು. ಆಯ್ಕೆ. ಈ ವಾಕ್ಯವನ್ನು ಬಸವರಾಜ್ ಸಬರದ ಅವರು ಬರೆದಿರುವ ಪದಕಟ್ಟಿ ಹಾಡೇನ ಕೃತಿಯಿಂದ ಆಯ್ದ bodi vrukshada haadu ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ, ಈ ಮಾತನ್ನು ಕವಿಗಳು ಹೇಳಿದ್ದಾರೆ. ಜೀವನದ ಸತ್ಯವನ್ನು ಅರಿಯಲು ಕಾಡು ಕಾಡು ಅಲೆದ ಸಿದ್ಧಾರ್ಥನಿಗೆ ನಾಡಿನ ಅರ್ಥ ತಿಳಿದಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ಕಾಡಿನಲ್ಲಿ ಪ್ರಕೃತಿಯ ಸ್ಪಂದನೆ ಈ ವಾಕ್ಯದ ಸ್ವಾರಸ್ಯವಾಗಿದೆ. ಪ್ರಶ್ನೆ ಮೂರು, ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬಂದನು. ಆಯ್ಕೆ. ಈ ವಾಕ್ಯವನ್ನು ಬಸವರಾಜ್ ಸಬರದ ಅವರು ಬರೆದಿರುವ ಪದಕಟ್ಟಿ ಹಾಡೇನ ಕೃತಿಯಿಂದ ಆಯ್ದ bodi vrukshada haadu ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ, ಈ ಮಾತನ್ನು ಕವಿಗಳು ಹೇಳಿದ್ದಾರೆ. ತಪಸ್ಸಿಗಿಂತ ಜೀವಪ್ರೀತಿ ದೊಡ್ಡದೆಂದು ಬದುಕಿನ ಗೂಢಾರ್ಥವನ್ನು ತಿಳಿದು ಬುದ್ಧನಾಗಿ ಕಾಡಿನತ್ತ ನಾಡಿನತ್ತ ಕಾಡಿನಿಂದ ನಾಡಿನತ್ತ ಹೊರಟಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ತಪಸ್ಸಿಗಿಂತ ಪ್ರೀತಿ ದೊಡ್ಡದು ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಭಾಷಾಭ್ಯಾಸ, ಸಮಾಸ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರು ತಿಳಿಸಿ. ಮಧ್ಯರಾತ್ರಿ, ರಾತ್ರಿಯ ಪ್ಲಸ್ ಮಧ್ಯ ಮಧ್ಯರಾತ್ರಿ, ಇದು ಅಂಶಿ ಸಮಾಸ. ಅಂಶಾಂಶಿ ಭಾವ ಸಂಬಂಧದಿಂದ ಕೂಡಿದ್ದರೆ ಅದು ಅಂಶಿ ಸಮಾಸ. ರಾತ್ರಿಯ ಪ್ಲಸ್ ಮಧ್ಯ ಮಧ್ಯರಾತ್ರಿ. ಎರಡು, ಅರಮನೆ, ಅರಸನ ಪ್ಲಸ್ ಮನೆ ಅರಮನೆ, ಇದು ತತ್ಪುರುಷ ಸಮಾಸ. ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದು ತತ್ಪುರುಷ ಸಮಾಸ. ಮೂರು, ಹೊಸ ರಾಗ, ಹೊಸದು ಪ್ಲಸ್ ರಾಗ ಹೊಸ ರಾಗ, ಇದು ಕರ್ಮಧಾರಯ. ವಿಶೇಷಣ ಮತ್ತು ವಿಶೇಷ ಸಂಬಂಧದಿಂದ ಕೂಡಿದ್ದರೆ ಅದು ಕರ್ಮಧಾರಯ ಸಮಾಸ. ವಿಶೇಷಣದಿಂದ ಕೂಡಿದ್ದರೆ ಅದು ಕರ್ಮಧಾರಯ ಸಮಾಸ. ನಾಲ್ಕು, ಹಿಂಡುಗಟ್ಟಿ, ಹಿಂಡನ್ನು ಪ್ಲಸ್ ಕಟ್ಟಿ ಹಿಂಡುಗಟ್ಟಿ, ಇದು ಕ್ರಿಯಾ ಸಮಾಸ. ಕ್ರಿಯೆಯಿಂದ ಕೂಡಿದ್ದರೆ ಅದು ಕ್ರಿಯಾ ಸಮಾಸ. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ಯುದ್ಧ ಜುದ್ಧ, ವೀರ ಬೀರ. ಯುದ್ಧ ಜುದ್ಧ, ವೀರ ಬೀರ. ಅಡವಿ ಅಟವಿ, ಅಡವಿ ಅಟವಿ, ಪಕ್ಷಿ ಹಕ್ಕಿ. ನಾನಾರ್ಥಗಳನ್ನು ಬರೆಯಿರಿ. ಹಿಂಡು ಗುಂಪು ಸಮೂಹ. ಹೊಳೆ ನದಿ ಪ್ರಕಾಶ. ತೊರೆ ಕರೆ ತ್ಯಜಿಸು, ಕೆರೆ ತ್ಯಜಿಸು. ಕಾಡು ಅರಣ್ಯ ಪೀಡಿಸು. ಅಲೆ ತರಂಗ ತಿರುಗು, ಅಲೆ ತರಂಗ ತಿರುಗು. ಈ ಪದ್ಯದ ಭಾಗಗಳನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದನು, ಮಡದಿ ಮಗುವ ತೊರೆದನು, ಅಡವಿ ದಾರಿ ಹಿಡಿದನು, ಅರಮನೆಯ ಮೋಹವನ್ನು ಹರಿದು ಹಾಕಿ ಹೋದನು, ಗೊತ್ತು ಗುರಿಯೂ ಇಲ್ಲದಂತೆ ಕತ್ತಲಲ್ಲಿ ನಡೆದನು. ಕಾಡು ಕಾಡು ಅಲೆದ ಅವನಿಗೆ ನಾಡಿನರ್ಥ ಹೊಳೆಯಿತು, ಕೋಗಿಲೆಯ ಹಾಡದೊಂದು ದೂರದಿಂದ ಕೇಳಿತು, ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆಗ ತಾನೇ ಬೆಳಗಿತು, ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಕಂಠಪಾಠ ಪದ್ಯಗಳು ಎರಡರಲ್ಲಿ ಒಂದನ್ನು ಕಂಠಪಾಠ ಮಾಡಿದರೆ ಪರೀಕ್ಷೆಯಲ್ಲಿ ನಿಮಗೆ ಅಂಕಗಳು ಸಿಗುತ್ತವೆ.